ಸಾಟ್ ಹೊಡೆದ್ ಬಿಟ್ಟು ಸಾಟ್ ಹೊಡೆದಕ್ಕೆ ಸಿಂದ್ರೆ ಹಿಂಗ್ ಹೋದ್ ತೋಸ್ ಹಿಂಗ್ ಹೋದ್ ಹೋದ್ ಏ ಮಾರಾಯ ಅವನಿಗೆ ತರತ್ ಬರಬೇಡ್ರಿ ಸಾಟ್ ಹೊಡ್ಕೊಳಕ ಏನ್ರಿ ಮಾಡ್ಕೊಂಡ ಅಂದ್ರೆ ಎಲ್ಲಾರ ನಿಮ್ಗೆ ದಂಡ ಬಿದ್ದಾತು ಏ ಮುತ್ಯ ಈ ಸ್ಟೇಜ್ ಮೇಲೆ ನೀ ಎಲ್ಲ ಚೀಲ ಉಳ್ಳಾಡದ ಉಳ್ಳಾಡಿ ಸ್ಟೇಜಿನ ಮಾಲಕ್ ನೀನ್ ಹಿಡಿದ್ ಕಟ್ಟೆ ಅಂತ ಆತೀನಿ ಬಡ್ಡೇನದ ನೀವು ಒಂದು ಡೊಳ್ಳು ಬಿಡಿಯಲು ಡಗಬು ಬಿಡಿಯಲು ಇವ ಬಂದನಪ್ಪ ಇವ ಬೀರ್ ದೇವ್ರನ್ ಗುಡಿ ಮುಂದಿನ ಗುಂಡಗಾಲ ಪೂಜಾರಿ ಸೊಟ್ ಹೊಡೆದು ತೊತ್ತದ ಹೋಗುತ್ತಿದ್ವು ತೊತ್ತದು ಏನು ಬೇಸ್ತಾರ ದಿನ ಹದ್ರಿಗಿತ್ತು ನಡ್ರಿ ಅದಕ್ಕ ಇಲ್ಲ ಅವ್ರಿಗೆ ತಾಲೂಕರ ಯಾವ್ದು ಜಿಲ್ಲಾ ನಾಂಗ್ ಎಲ್ಲಿ ಅವ್ರಿ ಅವಡಿಯೋದ್ ಬಿಟ್ಟನ 가자! <목소리가>

ಫಸ್ಟ್ ಇನ್ ಸಂಧಿ ಅವ ಅದೇ ರಂಗನ್ಯಾಗ ಬರಬೇಕು ನಾ ಹೇಗ್ ನಾ ಇವತ್ತು ನಾನು ತಕ್ಕ ಯಾಕೆ ಒಂದು ಸ್ವಲ್ಪ ಮಾಯಕಿಗಳು ಕಾಡಗತ್ತ ಬಿಸ್ಲು ಹೆಚ್ಚಿಗಾಗಿ ಫಸ್ಟ್ ಇನ್ ಸಂಧಿಗೆ ಇದ್ದು ಮಾಯಕಿ ಇದ್ರ ಹೇ ಇರ್ಲಿ ಅದು ನಮ್ಮ ತಂಗಿ ಮ್ಯಾಲಪ್ಪ ತಂಗಿನ ಅಲ್ಲ ರೀ ಹೌದ ಜನಕ್ಕೆ ಮನರಂಜನೆ ಕೊಡುದ ಕಾರ್ಯಕ್ರಮ ತಂಗಿ ಜೋಡಿ ಅಂತ ದೋಷ ಇದೆ ಏ ತಂಗಿ ಕಡೆ ಏನಿಲ್ಲ ತಂಗಿ ಇಲ್ಲಿ ಅದಾವೆ ಎದ್ಯಾಗ ಎಲ್ಲಿ ಎಲ್ಲಿ ಒಳಗದ ಕರೆ ನಿನ್ನ ಎದ್ಯಾಗ ಇದ್ರೆ ನನ್ನ ಮಕ್ಳಾರ್ದಾಗ ರೂಂಬಲ್ದಾಗ ಹಳಾಯಲಿ ಹೌದು ಹೌದು ತಂಗಿ ಅಂದ್ರೆ ತಲೆ ಮೇಲೆ ಕುಂಡಿಸ್ಬಂದಿನ್ನ ತಂಗಿ ಹೌದು ಹೌದು ಹ ಮತ್ತ ನೀ ತಂಗಿ ತಲೆ ಮೇಲೆ ಕುಂದ್ರು ಅಂತ ದಗದ್ ಮಾಡು ಕೇಳ ಜರದ ಪಿತಾಂಬರಿ ಗಳಿಗೆ ಮುರಿದ ಸೀರೆ ತಿದ್ದಿ ಉಟ್ಟಾಳ ಅಕ್ಕ ಭರ್ಚಕ ಹೌದು ಬೆಳ್ಳಿ ಜಾಬ್ ಸೊಂಟಕಿರಬಳ ಕುಕ್ಕಮ ಇಟ್ಟಳು ಹಣಿ ನಡಬರ್ಕ ನೋಡ್ರಿ ಪ್ರಾಸ್ ಹೆಂಗ ಸಾಹಿತ್ಯಗಾರ ಮಾಡಿಟ್ಟಾರ ಹೌದು ಅಕ್ಕ ತಮ್ಮ ಅನು ಬೀರ್ ದೇವರ ಮಾಯಮ್ಮ ದೇವಿನ ಕರ್ಲಕ್ಕ ಹೋಗ್ಯಾನ ಹೌದು ಬೀರ್ ದೇವರ ಮಾಯಮ್ಮ ದೇವಿ ಕರ್ಲಿಕ್ ಹೋಗ್ಯಾನ ಅಕ್ಕ ನನ್ನೂರಾಗ ಹಬ್ಬ ಹಾಕುದೈತಿ ಹೌದು ಇದ ಜಾಡಿ ಹಚ್ಚೋದೈತಿ ಪಟ್ಟದ ಪರಬು ಲಿಂಗನ ಹೌದಾ ಜಾಡಿ ಜಾಡಿ ಕಂಬಳಿ ಹಚ್ಚೋದೈತಿ ಹಬ್ಬ ಹಾಕತ್ ಹೇಳಿ ಹಿರಿಯಾರು ಹೇಳ್ಯಾರ ಹೇಳಿ ಅಟ್ಟಲ್ಲಿ ಅಕ್ಕ ನಿಮ್ ಅಕ್ಕನ ಕರ್ಕೊಂಡು ಬಂದ್ರ ಹಬ್ಬ ಹಸನ್ ಆಗ್ತಾವ ಕಾರಣ ಎಲ್ಲ ಕಡೆಗಾಗ್ತವ ಹೆಣ್ಣು ಮಕ್ಕಳು ಇರ್ಬೇಕು ಬೀರಪ್ಪ ನಿಮ್ ಮಕ್ಕನ್ ಕರ್ಸತ್ ಹೇಳಿ ಅಲ್ಲಿ ಹೌದಪ್ಪ ಹೌದು ಇಲ್ಲಿ ಏನಾರ ತಪ್ಪಿ ನಡ್ದಂದ್ರೆ ತಮ್ಮ ಹಂಗಲ್ಲ ಹಿಂಗೈತೆ ಹೇಳ್ತಾರ ನೋಡು ಬೀರ್ ದೇವ್ರ ಕಾಲದಾಗ ಹಿರಿಯಾರು ಇದ್ರ ಹೇಳಕ್ಕ ಇದ್ರು ಹಂಗ ಹಿರಿಯಾರ ಹೇಳಿದಾಗ ಯಾಕ ಕ್ರೀ ತಿಳ್ಕೊಂಡು ಮೊದಲ ಬಪ್ಪಣಗ ಕಳಿಸಿದಳು ಬೋಗಣಗ ಕಳಿಸಿದ ಬೀರ್ ದೇವ್ರ ಮಾತಿಗೆ ಬರ್ಲಿಲ್ಲ ಮಾಯಮ್ಮ ದೇವಿ ಬರ್ಲಿಲ್ಲ ಅಕ್ಕ ಬರ್ಲಿಲ್ಲ ಕಡಿ ಕಾಲಕ್ ಬೀರ್ ದೇವರ ತೇಜಿಯನ್ನು ತಕ್ಕೊಂಡು ಹೋಗಿ ಮಾಯಮ್ಮ ದೇವಿ ಮನೆ ಮುಂದೆ ನಿತ್ತ ಕೈಕಾಲ ಮಜ್ಜಲು ಮಾಡಕ್ಕೆ ನೀರ್ ಕೊಟ್ಟಳು ಕಾಡಬಾರ್ದು ಕಾಡ್ದ ಕಾಮನ್ ಹಾಂಡ ನೀರ್ ಕಾಶಿನ ತಮ್ಮ ಜಳಕ ಮಾಡುವ ಶೀತಾಳಕ್ ಬಂದವ ನೀರ್ ಅಂದ್ರೂ ಕೂಡ ನಿನ್ನ ಮನೆಯಾಗ ನಾ ಊಟ ಮಾಡ್ಬೇಕಾದ್ರೆ ಹಾವಿನ ಗದ್ದಿಗೆ ಬೇಕು ನನಗ್ ಕುಂದ್ರ ಚೇಳಿನ ಅಟ್ಟುಣ್ಗಿ ಮೇಲೆ ಹಗಲು ಇಡಬೇಕ ಜಳಕ ಮಾಡ್ತೀನಿ ನಿನ್ ಮನ್ಯಾಗ ನಾ ಊಟ ಮಾಡ್ತೀನಿ ಅಂತೇಳಿ ಬೀರಪ್ಪ ಅಂದ್ ಹಠ ಹಿಡದ ಹಠ ಹಿಡದ ಕುತ್ತಾಗ ಮಾಯೇವಿ ಹೇಳ್ತಾಳು ಹಠ ನೀನ್ ಇನ್ನೂ ಬಿಟ್ಟಿಲ್ಲಲ್ಲೋ ಮಗು ಬಿಟ್ಟಿಲ್ಲ ಹಠ ನೀ ಇನ್ನೂ ಬಿಟ್ಟಿಲ್ಲ ಹೆಂಗ ಸಣ್ಣಾಗಿದ್ದ ಕಾಡ್ತಿ ಹಂಗೆ ಕಾಡಕತ್ತಿದಲ್ಲ ತಮ್ಮ ಹೌದು ಅಂಸರು ಮಾಡಿ ಅಂಸರು ಮಾಡಿ ಊಟ ಮಾಡಿ ಜಳಕ ಮಾಡು ಊಟ ಮಾಡು ಬಿದ್ದಂಥದೆಲ್ಲ ತಗೊಂಡು ನಡಿ ಹೋಗುನು ಗುರುವಿನ ಹಬ್ಬಕ್ಕೆ ಅಂತೇಳಿ ಮಾಯಾಮ ದೇವ್ ಅಂದಾಗ ಹೇ ಹೇ ನೀ ಹಾಗೆ ನಾ ಬಪ್ಪನ ಕೆಲಸದಾಗ ಬಂದಿಲ್ಲ ನೋಡು ನಿನಗೆ ನಾ ಕಾಡಿ ನಿನ್ನ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಹಾ ಬೇರೆ ಸೋಳ ಶಿಣ್ಗಾರ ಆಗಿ ಅಕ್ಕ ತಮ್ಮನ ಜೋಡಿ ಹೊಂಟ ಊರನ ಜನ ಬಳ್ಳ ಕಚ್ಚಬೇಕು ಬಳ್ಳ ಹೌದಪ್ಪ ಹೌದು ಹೆಂಗ್ ಬೀರ್ ದೇವ್ರಿಗೆ ಎಲ್ಲಿಂದ ಹುತ್ತು ಹುಡ್ಕಾಡಿ ಹಾವಿಗೆ ತರ್ತಾಳ ಹಾ ಅನ್ನುವಂತ ಮುಂದೇಶ ಜನ ತಂಗು ಆಸನ ಮಾಡ್ಯಾಳು ಊಟ ಮಾಡಿದ ಬೀರು ಬೀರು ಸನಿಗಪ್ಪ ಮಗರೀಸ ರಿಸಗಪ್ಪ ಮಗ ಸ ತಂಗಿ ನನ್ನ ಬೆನ್ನಿಗೆ ಬಿದ್ದಿ ತಂಗಿ ಇಟ್ಟು ಮಾಡ್ಯಾವನ ನೀನು ಇವತ್ತ ನೀ ಹ್ಯಾಂಗ್ ಹಾಡಿದ್ರೆ ಇವತ್ತು ನಿಂದೆ ಸ್ಟೇಜ್ ಹತ್ತಿ ನಾನೇ ಹೊತ್ಕೊಂಡು ತಿರ್ಗಾಡ್ತೀನಿ ಊರಾಗ ಇರ್ಲಿ ತಂಗಿ ಭಾಳ ಬಂಡಾರ ಹಾಡ್ಯಾಳ ಹಾ ಬಾಳ್ ಭಂಡಾರ ಬಾಳ್ ಭಂಡಾರ ಇನ್ನ ಹದಿನೇಳ ಬಂಡ್ರದಾವತಾವ್ರಿ ಇಪ್ಪತ್ತೇಳು ಇರ್ಲಿಕ್ಕೆ ನಮ್ಗೇನು ಐತಿ ತಂಗಿ ತಿಳ್ಕೊಂಡ ನಾವೆಲ್ಲ ಮನೆಗೆ ಮನ್ಕೊಂಡಿದ್ ಮನೆಯವ್ರಿಗೆ ತಂಗಿ ನೀ ಹದಿನೇಳು ಬಂಡ್ರ ನೀ ತಿರ್ಗೇಡಿದಿ ನಾನು ಎಷ್ಟು ಬಂಡರ ಅಂತ ಅಂತಕ್ಕಂತ ನಿನ್ಗನು ಗುರುತಾಯ್ತಿ ಯಾಕೆ ಪುಕ್ಕಟ್ಟಿನ ಹಾಡಂಗಿಲ್ಲ ಕಾರ್ಯಕ್ರಮ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ನಮ್ಗೆ ಬೇಡದಟ್ಟು ಕೊಡ್ತಾರಪ್ಪ ಅಂತಂದ್ರೆ ನಾವು ಎಷ್ಟು ದುಡಿಬೇಕಷ್ಟು ಏ ದುಡಿಬೇಕೇ ಇವತ್ತು ದೋನ್ ಶ್ರೈಕ್ ಕಾಲಾಗ ಹೆಣ್ಣ ಮಕ್ಕಳು ತನ್ನ ಹುಟ್ಟಿದ ಮಕ್ಕಳಿಗೆ ವರ್ಷ ಎರಡು ವರ್ಷ ಮಕ್ಕಳಿಗೆ ಬಿಟ್ಟು ಚಂದನ ದಂದಿ ಹೋತ್ರಿ ಇಂತ ಬಿಸ್ಲಾಗ ಹೌದು ಯದಕ್ಕ ಅವ್ರ ಮಾಲಕ್ ರೊಕ್ಕ ಅಂತ ಹೇಳಿ ಹಂಗ ಕಮಿಟಿ ಅವರು ಕೊಟ್ಟಿರ್ತಾರೆ ಕೆಲಸ ಮಾಡ್ಬೇಕು ಯಾಕಂಗ್ ಪಿಂಟು ಮಾಡಿ ಹಿಂಗ್ ಮಾತಾಡ್ದ ನೀನ್ ತಿಳ್ಕೋಬೇಡ ತಿಳ್ಕೊಬೇಡ ನಾ ಇದ್ರ ಉದ್ದೇಶ ಹೇಳಕಿ ಸರ ಪ್ರಿಂಟೋ ಸರ ನಮ್ ತಂಗ ಎಲ್ಲ ಚಲೋದ್ರಿ ನೀವು ಬಡ್ಡ್ಯನದ ನೀವು ಒಂದು ಡಾಳ್ ಬಿಡಿಯೋದು ಡಗಬು ಬಡಿಯೋದು ಇವ ಬಂದನಪ್ಪ ಇವ ಬೀರ್ ದೇವ್ರ ಗುಡಿ ಮುಂದಿನ ಗುಂಡಗಾಲ ಪೂಜಾರಿ ತೊತ್ತದು ಕೂತಿದ್ ತೊತ್ತುದು ಏನು ಬೇಸ್ತಾರದಿನ ಹದರಿತು ಅದಕ್ಕೆ ಇಲ್ಲ ಅವ್ರಿಗೆ ತಾಲೂಕರ ಯಾವ್ದು ಹಂಗ ಎಲ್ಲಿ ಲಾಗ ಅವಡಿಯೋದ್ ಬಿಟ್ಟನ ಸೋಟ್ ಒಡ್ಯದ್ ಬಿಟ್ಟು ಸೋಟ್ ಸಿಂಗ್ ಕಿಸಿದ್ರಿ ಹೋದು ಹೇ ಮಾರಾಯ ಅವನಿಗೆ ತರತ್ ಬರಬೇಡ್ರಿ ಸೊಟ್ ಹೊಡ್ಕೊಳಕ ಏನ್ರಿ ಮಾಡ್ಕೊಂಡ್ರ ಎಲ್ಲಿ ನಿಮ್ಗೆ ದಂಡ ಬಿದ್ತು ಏ ಮುತ್ಯ ಈ ಸ್ಟೇಜ್ ಮೇಲೆ ನೀಲ ಉಳ್ಳಾಡ್ದ ಉಳ್ಯಾಡ ಇದ್ದೀವಿ ಸ್ಟೇಜಿನ ಮಾಲ್ಕ ಹಿಡದ್ ಕಟ್ಟೆನತ್ತ ಆತನಿ ಹೆಂಗ್ಯನಪ್ಪ ಆ ರಮೇಶ ಯಾರೇಕರ ಹಿಂಗ್ಯಾಂಗ್ ಬೇನಸ್ಕೊ ಬಂದನಾ ಇರ್ಲಿ ಬರ್ತಿರ್ತಾರ ಜಲದ ಪಿತ್ತೆ